ಅಜ್ಜಿದು ಲಾಸ್ಟ್ ವಿಡಿಯೋ ಮಾಡಿದೆ, ಫುಲ್ ಫೇಮಸ್ ಆಗ್ಬಿಟ್ಟಿತ್ತು ಅಜ್ಜಿ. ಹಾಂ, ಅಯ್ಯೋ ಅಜ್ಜಿ ನಿಮ್ಮ ಒಂದು ಅದು. ಓಕೆ ಸ್ನೇಹಿತರೆ, ಇವಾಗ ನಮ್ಮ ಪ್ರಸಾದ ಬಡಿಸ್ತಾ ಇದ್ದಾರೆ. ಈ ದೇವಸ್ಥಾನದ ಬಗ್ಗೆ ಅವ್ರ ಹತ್ರ ಒಂದು ಸ್ವಲ್ಪ ಮಾಹಿತಿ ತಗೊಳ್ಳೋಣ, ಯಾವ ಥರ ಏನು ಅಂತ.
ಸರ್, ನನ್ನ ಹೆಸರು ರಮೇಶ್ ಅಂತನ್ಬಿಟ್ಟು, ನಾನು ಒಬ್ಬ ಶಿಕ್ಷಕ. ಇದರಲ್ಲೇ ಕಮಿಟಿಯಲ್ಲೇ ಒಬ್ಬ ಅಧಿಕೃತವಾಗಿ ಮೆಂಬರಾಗಿ ಸುಮಾರು ಹಲವಾರು ವರ್ಷಗಳಿಂದಲೂ ಕೂಡ ಈ ಕಾರ್ಯವನ್ನು ನಾವು ನಿರ್ವಹಿಸ್ತಾ ಇದ್ದೀವಿ. ಈ ನಮ್ಮ ದೇವಸ್ಥಾನ ಸುಮಾರು 1000 ವರ್ಷಕ್ಕಿಂತಲೂ ಹೆಚ್ಚು ವರ್ಷ ಇತಿಹಾಸವನ್ನು ಹೊಂದಿದೆ. ಹೌದು ಸರ್, ಹೌದು, 1000 ವರ್ಷಕ್ಕಿಂತಲೂ ಹೆಚ್ಚು ಇತಿಹಾಸವನ್ನು ಹೊಂದಿದೆ. ಈ ನಮ್ಮ ದೇವಸ್ಥಾನದಲ್ಲಿ ಶ್ರಾವಣ ಮತ್ತು ಕಾರ್ತಿಕದಲ್ಲಿ ಸುಮಾರು ಲಕ್ಷಾಂತರ ಭಕ್ತಾದಿಗಳು ಆಗಮಿಸ್ತಾರೆ. ಅಂದು ವಿಶೇಷವಾಗಿ ನಾವು ವಿಶೇಷ ಭಕ್ಷ್ಯ ಭೋಜನವನ್ನು ಸಿದ್ಧಪಡಿಸಿ ಯಾರಿಗೂ ಕೂಡ ಅಲ್ಪವೂ ಕೂಡ ತೊಂದರೆ ಆಗದಂತೆ ನಾವು ಪ್ರಸಾದವನ್ನು ವ್ಯವಸ್ಥೆ ಮಾಡ್ತೀವಿ. ಮತ್ತು ಇಲ್ಲಿ 4ರಿಂದ 5 ಜನ ಪುರೋಹಿತರಿದ್ದು ಎಲ್ಲ ರೀತಿಯ ಸಕಲ ಸೇವೆಗಳನ್ನು ಕೂಡ ನೆರವೇರಿಸ್ತಾರೆ. ಹಾಗೂ ಈ ಒಂದು ಪ್ರತಿ ಶನಿವಾರನೂ ಕೂಡ ನಾವು ವಿಶೇಷವಾಗಿ ಬರುವಂಥ ಬೆಳಗ್ಗೆ 8 ಗಂಟೆಯಿಂದ ಹಿಡಿದು ಸಂಜೆ 8-9 ಗಂಟೆವರೆಗೂ ಕೂಡ ಬರುವಂಥ ಎಲ್ಲ ಭಕ್ತಾದಿಗಳು ಕೂಡ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಮತ್ತು ಫಿಲ್ಟರ್ ನೀರು ವ್ಯವಸ್ಥೆನ ಕೂಡ ಮಾಡ್ತೀವಿ. ಅವ್ರಿಗೆ ಪೂರ ವ್ಯವಸ್ಥೆ ಕೂಡ ಮಾಡಿಕೊಂಡು ಇಲ್ಲಿ ಹಲವಾರು ಭಕ್ತರು ಕೂಡ ತಮ್ಮ ತನು ಮನ ಧನವನ್ನು ಕೂಡ ಅರ್ಪಿಸ್ತಾರೆ. ಅವರೆಲ್ಲರೂ ಕೂಡ ಭಗವಂತ ನಮ್ಮ ಆಂಜನೇಯ ಸ್ವಾಮಿ ಸಕಲ ಐಶ್ವರ್ಯ ಆಯುಷ್ಯ ಐಶ್ವರ್ಯ ಸುಖಶಾಂತಿ ಎಂಬುದನ್ನು ಕೊಟ್ಟು ಕಾಪಾಡಲಿ ಅಂತ ಅಂದ್ಬಿಟ್ಟು ನಾವು ನಮ್ಮ ಟ್ರಸ್ಟ್ನ ಪರವಾಗಿ ಈ ಮೂಲಕ ತಮ್ಮೆಲ್ಲರ ಮೂಲಕ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀವಿ ಸರ್.
ಪ್ರಸಾದದ ವ್ಯವಸ್ಥೆ ಯಾವಾಗೆಲ್ಲ ಇರುತ್ತೆ?
ಸರ್, ಪ್ರಸಾದದ ವ್ಯವಸ್ಥೆ ನಾವು ಶುಕ್ರವಾರ ಮಧ್ಯಾಹ್ನದಿಂದ ಹಿಡಿದು ಭಟ್ರುಗಳ ಮುಖಾಂತರ ಅದರ ಕ್ಲೀನ್ ಮಾಡಿಕೊಂಡು ಅದರ ವ್ಯವಸ್ಥೆಯನ್ನು ಮಾಡಿ ಸಕಲ ಸಜ್ಜನಗೊಳಿಸ್ಕೊಂಡು ಶನಿವಾರ ಬೆಳಿಗ್ಗೆ ಅರ್ಲಿ ಮಾರ್ನಿಂಗಲ್ಲಿ ಅವರು ಬೆಳಿಗ್ಗೆ 3 ಗಂಟೆಯಿಂದ ಎದ್ದು ಸೌದೆಯಲ್ಲಿ ಅಡುಗೆ ಮಾಡ್ತೀವಿ ಸರ್. ಪ್ರತಿ ಇಲ್ಲ ಗ್ಯಾಸಲ್ಲಿ ಹಚ್ಚೋದಿಲ್ಲ, ಪ್ರತಿ ಸೌದೆಯಲ್ಲಿ ಅಡುಗೆ ಮಾಡಿಕೊಂಡು ಶುಚಿಯಾದ ರುಚಿಯಾದ ಪ್ರಸಾದ ವ್ಯವಸ್ಥೆಯನ್ನು ನಾವು ಉಣಬಡಿಸ್ತೀವಿ. ಬಂದಂಥ ಲಕ್ಷಾಂತರ ಭಕ್ತಾದಿಗಳು ಕೂಡ ನಾವು ಈ ವ್ಯವಸ್ಥೆನ ಮಾಡಲು. ಹೌದು ಸರ್, ಸೌದೆಯಲ್ಲಿ ಶುಚಿಯಾಗಿರ್ತದೆ, ರುಚಿಯಾಗಿರುವಂತಹ ಎಲ್ಲ ಥರದಲ್ಲೂ ವ್ಯವಸ್ಥೆನೂ ಕೂಡ ನಾವು ಕುಡಿಯೋ ನೀರಿನ ವ್ಯವಸ್ಥೆ, ಆಹಾರದ ವ್ಯವಸ್ಥೆ, ಇಲ್ಲಿನ ರುಚಿಕಟ್ಟಾದ ವ್ಯವಸ್ಥೆನೂ ಕೂಡ ನಾವು ನೆರವೇರಿಸ್ತೀವಿ ಸರ್. ಅನಿ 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 ಸರ್, ಹಾಂ ಅನಿ, ರೈಸ್ ರೈಸ್ ತಮ್ಮ ಇದೆ ಅಮ್ಮ, ಇದೆ ಅಮ್ಮ.
ಅನ್ನ ಖಾಲಿ ಆಯ್ತಾ?
ಇದು ಗಾಡಿನ ನಿಲ್ಸ್ಕೊಂಬಿಡೋಣ, ಎತ್ಬಿಡೋಣ ಅಲ್ವಾ? ಹಾಂ, ಕಳಿ ಕಳಿ ಕಳಿಕೋಗು ಗಾಡಿ ಅಂತ ಬಿಡು ಬಿಡು.
ಓಕೆ ಸ್ನೇಹಿತರೆ, ಇವಾಗ ಅನ್ನ ಖಾಲಿ ಆಯಿತು. ಅನ್ನ ತಂದ್ಬಿಟ್ಟು ಇವಾಗ ಎಲ್ಲ ಬಡಿಸ್ತಾ ಇದ್ದಾರೆ. ಜೊತೆಗೆ ಇವಾಗ ಸಾಂಬಾರು ಬಡಿಸ್ತಾ ಇದ್ದಾರೆ. ಅದು ಸಹ ಅವ್ರ ಹತ್ರ ಮಾತಾಡ್ಸೋಣ, ಅವರ ಒಂದು ಅನಿಸಿಕೆ ಅಭಿಪ್ರಾಯ ಯಾವ ಥರ ಏನು ಅಂತ.
ನಾವು ಶುಕ್ರವಾರನೇ ಸಾಯಂಕಾಲದಿಂದನೇ ತರಕಾರಿ ಅದೆಲ್ಲ ಹಚ್ಕೊಡ್ತಾರೆ ಎಲ್ಲ ಫ್ರೀಯಾಗಿ. ನಂತರ ಸಾಂಬಾರಿಗೆ ಏನೇನು ಬೇಕೋ ತರಕಾರಿನೂ ಕೆಲವರು ಫ್ರೀಯಾಗೂ ಕೊಡ್ತಾರೆ. ಈ ಕಾಣಿಕೆನೂ ಭಕ್ತಾದಿಗಳು ನಾನಾ ಊರಿಂದ ಬಂದು ಪಾಗೋಡ ತಾಲೂಕು, ಮಧುಗಿರಿ ತಾಲೂಕು, ಕುಣಿಗಲ್ ತಾಲೂಕು ಈ ಕಡೆಯಿಂದ ಎಲ್ಲ ಭಕ್ತಾದಿಗಳು ಸ್ವಾಮಿಗೆ ವಿತರಣೆ ಮಾಡಿ ದುಡ್ಡು ಆ ಉಂಡಿನ ದುಡ್ಡಿನಿಂದ ಎಲ್ಲ ಖರ್ಚು ಮಾಡ್ತೀವಿ. ನಂತರ ಈ ಕೆಲವರು ಇಲ್ಲಿ ಬಂದಾಗ್ಲೂ ಅವರೇ ಅಕ್ಕಿ ಮೂಟೆ, ನಂತರ ಬೇಳೆ, ಬೆಲ್ಲ, ತೆಂಗಿನಕಾಯಿ, ಕುಂಬಳಕಾಯಿ, ತರಕಾರಿನೂ ಸಹ ಫ್ರೀಯಾಗಿ ಕೊಡ್ತಾರೆ.
ಓ, ಭಕ್ತರ ಸಹಾಯದಿಂದನೂ ಸಹ ನಡೆಯುತ್ತೆ.
ನಡೆಯುತ್ತೆ ಎಲ್ಲ. ಆ ಶೆಟ್ಟಿಹಳ್ಳಿ ಆಂಜನೇಯ ಕೃಪೆಯಿಂದ ಅವರು ನಡೆಸ್ಕೊಂಡು ಹೋಗ್ತಾರೆ. ನಾವು ಸುಮ್ಮನೆ ಇಲ್ಲಿ ಎಲ್ಪ್ ಅಷ್ಟೇ, ಎಲ್ಲ ಅವರೇ ನಡೆಸ್ಕೊಂಡು ಹೋಗಿ ಭಕ್ತಾದಿಗಳೆಲ್ಲ ಅವರೇ ಕರ್ಸ್ಕೊತಾರೆ. ಇನ್ನು ಶ್ರಾವಣ ಮಾಸದಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಭಾರಿ ಭಕ್ತಾದಿಗಳು ಇಲ್ಲಿ ನಡ್ಕೊತಾರೆ ಚೆನ್ನಾಗಿ. ಅವ್ರಿಗೂ ಅಷ್ಟೇ ಆಶೀರ್ವಾದ ಆದ್ರೇ ಜನಗಳು ಬರೋದು, ಆಶೀರ್ವಾದ ಇಲ್ದಿದ್ರೆ ಯಾರೂ ಬರೋದಿಲ್ಲ. ಏನಾದರೂ ಅವರು ಆ ಅನುಕೂಲ, ಕಷ್ಟಕ್ಕೆ ಸುಖಕ್ಕೆ ಎಲ್ಲ ಅನುಕೂಲ ಮಾಡಿಕೊಡ್ತಾರಲ್ಲ, ಅದರಿಂದ ಜನ ವಿಪರೀತ ಭಕ್ತಾದಿಗಳಿದ್ದಾರೆ. ಆ ಶೆಟ್ಟಿಹಳ್ಳಿ ಆಂಜನೇಯ ಅವರ ಮನಸ್ಸಿನಲ್ಲಿ, ಭಕ್ತಾದಿಗಳ ಮನಸ್ಸಿನಲ್ಲಿರುವ ಕಷ್ಟ ಸುಖ ಶಾಂತಿ ನೆಮ್ಮದಿ, ಅವರ ಮನಸ್ಸಿನಲ್ಲಿರುವ ಇಷ್ಟಾರ್ಥವನ್ನು ಆಶೀರ್ವಾದ ಮಾಡಿ ಅವರಿಗೆ ಆಶೀರ್ವಾದ ಮಾಡಿ ಬೇಕಾಗಿ ನನ್ನ ಒಂದು ಕೋರಿಕೆ.
ನೀವು ಎಷ್ಟು ವರ್ಷಗಳಿಂದ ಈ ಒಂದು ಸೇವೆ ಮಾಡ್ತಾ ಇದ್ದೀರಾ?
ನಾವು ಒಂದು 8 ವರ್ಷದಿಂದ ಬರ್ತಾ ಇದ್ದೀನಿ.
ಏನ್ ಮಾಡ್ತೀರಾ ಬಂದು?
ನಾವು ಬಡಿಸೋದು ಸಾಂಬಾರಾಗಲಿ ಪಾಯಸ ಆಗಲಿ ಬಡಿಸ್ತಾ ಇರ್ತೀನಿ.
ಓಕೆ.
ನಾವು ಪೋಸ್ಟ್ ಆಫೀಸ್ನಲ್ಲಿ ಇದ್ದು ರಿಟೈರ್ಡ್ ಆಗಿದ್ದೀರಿ.
ಹಾಂ
ಇಲ್ಲೇ ಸಿದ್ದರಾಮೇಶ್ವರ ಬಡಾವಣೆಯಲ್ಲಿ ವಾಸವಾಗಿ ಇಲ್ಲೇ ಇದ್ದೀವಿ.
ಹಾಂ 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 ಹಾಂ.
ಫ್ರೀಯಾಗಿ ಬರ್ತೀನಿ, ಫ್ರೀಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಶನಿವಾರ ಬಂತು ಅಂದರೆ ಇಲ್ಲಿ ಬಂದು ದಾಸೋಹಕ್ಕೆ ಸಹಾಯ ಮಾಡ್ತೀರಾ?
ಮಾಡಿ ಈ ಸೇವೆ ಆಯಪ್ಪ ಕೃಪೆಯಿಂದ ಬರ್ತೀನಿ ಹೊರತು ನಾನು ಬರ್ತಾ ಇಲ್ಲ.
ಅವರೇ ಕರ್ಸ್ಕೊಳ್ಳೋದು.
ಅವರೇ ಕರ್ಕೊಂಬೋದು. ನಮ್ಗೆ ಎಷ್ಟೇ ತೊಂದರೆ ಇದ್ದರೂ ನಮಗೆ ಅವರು ಕರ್ಸ್ಕೊತಾರೆ, ಅವ್ರು ಮಾಡಿಸ್ಕೊತಾರೆ, ನಮ್ಮಿಂದ ಆಗೋದಿಲ್ಲ.
ಹಾಂ. ನಿಮ್ಮ ಪರಿಚಯ?
ನಮ್ಮ ಪರಿಚಯ, ನಾವು ಪೋಸ್ಟ್ ಆಫೀಸ್ನಲ್ಲಿ ಇದ್ದೀವಿ. ಇಲ್ಲೇ Someshwara head office, Kuvempu Nagar, SS Puram ಎಲ್ಲ ಆಫೀಸ್ನಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿ ಮನೆಯಲ್ಲಿ ಸುಮ್ಮನೆ ಯಾಕಪ್ಪ ಕೂತಿರೋದಂತಂದು ಈ ಸೇವೆಗೆ ನಾನು ಬರ್ತಾ ಇರ್ತೀನಿ.
ಹಾಂ ಹಾಂ. ಹ್ಞೂ ಹ್ಞೂ.
ಮನೆಯಲ್ಲೂ ಕೆಲಸ ಇದೆ, ಆದರೂ ಈ ಅಪ್ಪ ಕರ್ಕೊತತೆ, ಇಲ್ಲಿ ನಾನು ಬಂದು ಸೇವೆ ಮಾಡ್ಕೊಂಡು ಹೋಗ್ತೀನಿ.
ಎಷ್ಟು ವರ್ಷ ನಿಮಗೆ?
ನಮಗೆ 72 ವರ್ಷ,
ಹ್ಞೂ ಹ್ಞೂ. 72 ವರ್ಷಗಳ ಕಾಲ 8 ವರ್ಷದಿಂದ ಬಂದು ಇಲ್ಲಿ ಸೇವೆ ಮಾಡ್ತಿದ್ದೀರಿ.
70. ಹಾಂ, ಹೌದು ಹೌದು ಹೌದು.
ಓಕೆ ಓಕೆ ಸರ್, ಆಯಿತು. Thank you so much sir.
ಹಾಂ.
ಹೇಳಿ ನಮಗೇನು, ನಮಗೆ ಕೆಲಸ ಮಾಡಿದ್ರೆ ಏನು ಮೈ ಕೈ ಏನು ನೋವು ಬರಲ್ಲ ರೀ. ನಮ್ಗೆ ಸಾಕೇ ಆಗಲ್ಲ ರೀ. ನಾವು ಬೆಳಗ್ಗೆ ಒಂದು 10 ಗಂಟೆಯಿಂದನೂ ಆಗೋವರೆಗೂ ಬಡಿಸ್ಕೊಂಡು ಈ ಸ್ವಾಮಿ ಭಾಳ ಭಕ್ತಿ ಅಪ್ಪಂದು. ಹ್ಞೂ, ಶಾರದಮ್ಮ.
ನಿಮ್ಮ ಹೆಸರೇನು? ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಿದ್ದೀರಾ?
ನಾವು ಇವಾಗ ಆಗಲೇ ಒಂದು 7 ವರ್ಷ 6 ವರ್ಷ ಆಯಿತು ಆವತ್ತಿಂದನು.
ಹಾಂ ಹಾಂ. ಅವಾಗಿಂದನೂ ಒಂದು ದಾಸೋಹದ್ದು ಇದು ಮಾಡ್ತೀರಿ.
ಹ್ಞೂ ಹ್ಞೂ ಮಾಡ್ತೀವಿ.
ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗಲೂ ನೀವು ತುಂಬ ಫೇಮಸ್.
ನಾನು ನೋಡಲಿಲ್ಲ ರೀ ನಿಮ್ಮನ್ನು ನಾನು.
ನಾನು ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹೋಗಿದ್ದೆ.
ಹೌದಾ?
ಹೌದು.
ಹೌದು. ಅಷ್ಟೇ ಅಂದರೆ ನಮಗೆ ಏನು, ನಮಗೆ ಭಗವಂತ.
ಯಾವ ಊರು ನಿಮ್ಮದು?
ನಮ್ಮದು ತಾಯಿ ಮನೆ ಬೆಂಗಳೂರು, ನಮ್ಗೆ ಇಲ್ಲಿ ಕೊಟ್ಟಿದ್ದಿದ್ದು ಇಲ್ಲಿ ಶಿವಗಂಗೆಯಲ್ಲಿ.
ಹಾಂ ಹಾಂ. ಶಿವಗಂಗೆ ಅವರಾ ನೀವು?
ಹ್ಞೂ, ನಾವು ಶಿವಗಂಗೆಯವರು.
ಹಾಂ ಹಾಂ. ಓಕೆ, ಹಂಗೆ ಕೊಡಿ.
ಹ್ಞೂ. ಇಲ್ಲಿ ನಮ್ಮ ಮಗ ಒಬ್ಬ ಇದ್ದ, ಬಂದು Tumkur ಇಗೆ ಬಂದು ಸೇರಿದ ಮೇಲೆ ಅವನು ಇಲ್ಲೇ ಎಲ್ಲ ಮದುವೆ ಆಗೋಗ್ಬಿಟ್ಟ.
ಹಾಂ.
ಊರಿನಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ರೂ ನಾವು ಹೋಗ್ತೀವಿ ಬರ್ತೀವಿ ಎಲ್ಲ ಮಾಡ್ತೀವಿ. ಇಲ್ಲೇ ಎಲ್ಲ ಮದುವೆ ಆಗ್ಬಿಟ್ಟು ಇಲ್ಲೇ ಸೆಟ್ಲಾಗ್ಬಿಟ್ಟ ಅವನು.
ಈ ವಯಸ್ಸಲ್ಲೂ ಇವೆಲ್ಲ ಮಾಡ್ತಿರಲ್ಲ ನೀವು,
ಹ್ಞೂ.
ಇದು ನೋವು ಬರಲ್ವಾ ದೇಹ?
ಇಲ್ಲ, ಏನೂ ಬರಲ್ರಿ.
ಅಯ್ಯೋ ಸುಸ್ತಾಗ್ತಾ ಇದೆ, ಏನೂ ಆಗಲ್ಲ.
ಇಲ್ಲ ಇಲ್ಲ ಇಲ್ಲ, ಏನೂ ಆಗಲ್ರಿ.
ಶನಿವಾರ ನೀವಿಲ್ಲ ಹಾಜರು?
ಹಾಜರು ನಾವು ಇಲ್ಲೇ ಇರೋದು, ಮನೆ ಇಟ್ಟರೆ ಇಲ್ಲೇ ಇರೋದು ನಾವು.
ಓ, ಇಲ್ಲೇ ಇರ್ತೀರಾ ನೀವು? ಇಲ್ಲೇ ದೇವರು ನಿಮ್ಮನ್ನ ನೋಡ್ಕೊತಾ ಇದೆ.
ಹ್ಞೂ, ಇಲ್ಲೇ ಇರೋದು. ಹ್ಞೂ, ಸ್ವಾಮಿ ನೋಡ್ಕೊಂತಾನ್ರಿ.
ಹೌದಾ?
ಹ್ಞೂ.
ಓಕೆ ಅಜ್ಜಿ, thank you ಅಜ್ಜಿ.
ಹಾಂ, thank ಶಾರದಮ್ಮ.
ನಿಮ್ಮ ಹೆಸರು ಏನಜ್ಜಿ? ಶಾರದಮ್ಮ. Thank you.
ಹ್ಞೂ.
ಓಕೆ ಸ್ನೇಹಿತರೆ, ಪ್ರಸಾದ ಎಲ್ಲ ಆಯಿತು. ನಮ್ಮ ಈ ಶೆಟ್ಟಹಳ್ಳಿ ಹುಡುಗರು ಇವರೆಲ್ಲ ಹೇಗೆ ಅಂತಂದರೆ, ಇವರು ಶೆಟ್ಟಹಳ್ಳಿ ಹುಡುಗರೆಲ್ಲ ಹೇಗೆ ಅಂದರೆ ಶನಿವಾರ ಅಥವಾ ಭಾನುವಾರ ಈ 2 ದಿನವೂ ಇವ್ರು ಏನು ಮಾಡ್ತಾರೆ ಅಂದರೆ ಒಂದು ಇಲ್ಲಿಗೆ ಬರೋ ಭಕ್ತಾದಿಗಳಿಗೆ ಸಹಾಯ ಮಾಡೋದು, ಮತ್ತು ವೆಹಿಕಲ್ಗಳು ಸರಿಯಾಗಿ ನಿಲ್ಲಿಸೋದು, ನೀರು ಕೇಳಿದವ್ರು ನೀರು ಕೊಡೋದು, ಈ ಥರ ಎಲ್ಲ ಮಾಡ್ತಾರೆ. Thank you so much. Bye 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 ಅಜ್ಜಿ. ಸರ್ ಒಳಗಡೆ ಓಡ್ ಬರ್ತೀನಿ. Thank you so much sir. ಪ್ರಸಾದ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ರು ಇವರು. ಸೊ ನೆಕ್ಸ್ಟ್ ಇವಾಗ ಒಳಗಡೆ ಮಾಡುವ Raghu Tumkur. ಓಕೆ, ಇವಾಗ ನೀವೇನು ನೋಡ್ತಾ ಇದ್ರು ಇಲ್ಲಿ ಇದು ಪುರಾತನವಾದದ್ದು ಅಂತ ಅಷ್ಟು ಆರಾಮಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ನಾವು ಒಂದು ಹಾಯ್, ಯಾವ ಕಾಲೇಜು ಯಾವುದು, ಎಲ್ಲಿರೋದು? ಹೌದಾ, ಪ್ರಸಾದ ಆಯಿತಾ? Thank you. Okay, ಹಾಂ, ಇದು ಒಂದು ಈ thank you, thank you bro. ನಿಮ್ಮ ಹೆಸರು? ಚಂದನ್ ಅಂತನಾ? ನೀವೆಲ್ಲ ನೋಡ್ತೀರಾ? Thank you, ಎಲ್ಲ ನೋಡಿ ಆಯಿತಾ? Thank you. Okay ಸ್ನೇಹಿತರೆ, ಈ ದೇವಸ್ಥಾನದ ಒಂದು ವಾಸ್ತುಶಿಲ್ಪ ಯಾವ ಥರ ನೋಡ್ತಾ ಇದ್ದೀರಾ ಅಂದರೆ ಇದು ಪುರಾತನವಾದದ್ದು ಅಂತ ಆರಾಮಾಗಿ ಹೇಳ್ಬೋದು, ಅಷ್ಟು ಅದ್ಭುತವಾಗಿದೆ. ಜೊತೆಗೆ ಭಕ್ತಾದಿಗಳು ಬರ್ತಾರಲ್ಲ, ಭಕ್ತಾದಿಗಳು ಬಂದಾಗ ಫಸ್ಟು ಇಲ್ಲಿ ಕಾಲು ತೊಳ್ಕೊತಾರೆ.